ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮನೆಗೆ ಹೋದಾಗ ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರಮ್ಮ ಎಂದು ಅತ್ತೆ ವಿಚಾರಿಸಿದರು. ಎಲ್ಲರೂ ಆರಾಮಾಗಿದ್ದಾರೆ ಎಂದೆ. ಸರಿ, ಬೇಗ ಫ್ರೆಶ್ ಆಗಿ ಬನ್ನಿ, ಊಟ ಮಾಡುವ ಎಂದರು. ಅತ್ತೆ, ನಾನು ಆಮೇಲೆ ಊಟ ಮಾಡ್ತೇನೆ ಎಂದು ನಮ್ಮ ರೂಮಿಗೆ ಹೋದೆ. ಅವರು ಫೋನಲ್ಲಿ ಯಾರ ಜೊತೆಗೋ ಮಾತನಾಡುತ್ತಿದ್ದರು. ನಾನು ಬೇಗ ಫ್ರೆಶ್ ಆಗಿ ಬಂದೆ. ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಲ್ಲುವ ಎಂದನಿಸಿತು. ಕೆಲವೊಮ್ಮೆ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಒಬ್ಬಳೇ ಇರಬೇಕು ಎಂದನಿಸುತ್ತದೆ. ಬಾಲ್ಕನಿಯಲ್ಲಿ ನಿಂತಾಗ ಭೂಮಿಯ ನೆನಪಾಗುತ್ತಿತ್ತು. ಮದುವೆಯ ದಿನ ಬಂದವಳು ಮತ್ತೆ ಮರೆಯಾಗಿ ಹೋದಳು. ಎಲ್ಲಿದ್ದಾಳೆ, ಹೇಗಿದ್ದಾಳೆ ಏನೂ ಗೊತ್ತಿಲ್ಲ. ಅವಳಿಗೆ ನನ್ನ ಬಗ್ಗೆ ಗೊತ್ತು, ಆದರೆ ಹೇಗೆ ಅದು ಗೊತ್ತಿಲ್ಲ. ಸಮಯ ಬಂದಾಗ ಹೇಳುತ್ತೇನೆ ಎಂದವಳು ಮತ್ತೆ ಸಿಗಲೇ ಇಲ್ಲ. ಹೀಗೆ ಏನೋ ಯೋಚಿಸುತ್ತಾ ನಿಂತಾಗ ಅವರು ಬಂದು, ಇಲ್ಲಿ ಒಬ್ಬಳೇ ಏನು ಮಾಡ್ತಿದ್ಯಾ ಎಂದು ಕೇಳಿದರು. ಏನಿಲ್ಲ, ಸುಮ್ಮನೆ ಹೀಗೆ ಎಂದೆ. ಆಗ ಮತ್ತೆ ಅದೇ ಮನೆ ನೋಡಿದೆ. ಆ ಮನೆ ಯಾರ್ದು ಎಂದು ಕೇಳಿದೆ ಆ ಮನೆಯ ಕಡೆ ತೋರಿಸುತ್ತಾ. ಅದು ವಿದ್ಯಾ ಆಂಟಿಯ ಮನೆ ಎಂದರು. ವಿದ್ಯಾ ಆಂಟಿ ಅಂದರೆ ಅವರೇ ಅಲ್ವಾ ಮದುವೆ ದಿನ ನಮ್ಮ ಮನೆಯಲ್ಲಿ ಇದ್ದವರು ಎಂದು ಕೇಳಿದಾಗ ಹೌದು ಅವರೇ ಎಂದರು. ವಿದ್ಯಮ್ಮನ ಮನೆ ಇದೇನಾ? ಇಷ್ಟು ಪಕ್ಕದಲ್ಲೇ ಇದ್ದರೂ ಅವರು ಯಾಕೆ ಮತ್ತೆ ಮನೆಗೆ ಬರಲಿಲ್ಲ? ನನಗೆ ಅವರ ಜೊತೆ ಸರಿಯಾಗಿ ಮಾತನಾಡಲು ಆಗಲೇ ಇಲ್ಲ. ಹಲೋ ಮೇಡಮ್, ಏನು ಯೋಚನೆ ಮಾಡ್ತಿದ್ದೀರಾ? ನನಗೆ ಯಾಕೋ ಡೌಟು, ನೀನು ನಿಜವಾಗಲೂ ಇಂಜಿನಿಯರ್ ಹೌದಾ ಎಂದು ಕೇಳಿದರು. ಬೇಕಿದ್ದರೆ ನಿಮಗೆ ಸರ್ಟಿಫಿಕೇಟ್ ತೋರಿಸ್ತೇನೆ ಎಂದೆ. ಯಾವಾಗಲೂ ಏನಾದರೂ ಯೋಚನೆಯಲ್ಲೇ ಇರ್ತೀಯಾ? ನಾನೇನೋ ನೀನು ಕವಿನೋ ಅಥವಾ ಲೇಖಕಿನೋ ಅಂದ್ಕೊಂಡಿದ್ದೆ ಎಂದವರು ನಕ್ಕಾಗ ನನಗೂ ನಗು ಬಂತು. ಅತ್ತೆ ನಮ್ಮನ್ನು ಊಟಕ್ಕೆ ಕರೆದಾಗ ವಿದ್ಯಮ್ಮನ ಬಗ್ಗೆ ವಿಚಾರಿಸಿದೆ. ಅವಳು ಯಾವಾಗಲೂ ಮನೆಯಲ್ಲೇ ಇರ್ತಾಳೆ, ಎಲ್ಲೂ ಹೊರಗೆ ಬರಲ್ಲಮ್ಮ. ಅವಳ ಗಂಡ ತಮ್ಮ ಬಿಸ್ನೆಸ್ ವಿಷಯವಾಗಿ ಹೊರಗೆ ಹೋಗ್ತಾರಷ್ಟೆ, ಇಲ್ದಿದ್ರೆ ಅವರು ಮನೆಯಲ್ಲಿಯೇ ಎಂದು ನಿಟ್ಟುಸಿರು ಬಿಟ್ಟರು. ಅವರ ಕಣ್ಣು ತೇವವಾಗಿದ್ದನ್ನು ಗಮನಿಸಿದೆ. ಹೆಚ್ಚೇನು ಮಾತನಾಡದೆ ಊಟ ಮುಗಿಸಿದೆ. ಯಾಕೋ ನಿದ್ದೆ ಬಂದಿರಲಿಲ್ಲ. ಸ್ವಲ್ಪ ಹೊತ್ತು ಟ್ಯಾರೆಸ್ನಲ್ಲಿರೋಣ ಎಂದನಿಸಿ ಹೋದಾಗ ಯಾರೋ ಮಾತನಾಡುತ್ತಿರುವುದು ಕೇಳಿಸಿತು. ನೀನು ಹಳೇದನ್ನು ಮರೆಯಲೇಬೇಕು ಕಣೋ, ವೃದ್ಧಿಗೆ ಮೋಸ ಆಗಬಾರ್ದು. ಅವಳೀಗ ನಿನ್ನ ಹೆಂಡತಿ, ನಿನ್ನ ಪ್ರೀತಿಯ ಹಕ್ಕು ಅವಳಿಗೆ ಮಾತ್ರ ಸೀಮಿತ ಎಂಬ ಅತ್ತೆಯ ದನಿ ಕೇಳಿಸಿತು. ಅಮ್ಮ, ನಾನು ಖಂಡಿತ ವೃದ್ಧಿಗೆ ಮೋಸ ಮಾಡ್ತಿಲ್ಲ, ಮಾಡೋದೂ ಇಲ್ಲ. ಅವಳನ್ನು ಸಂಪೂರ್ಣವಾಗಿ ನನ್ನ ಹೆಂಡತಿಯಾಗಿ ಸ್ವೀಕರಿಸಲು ನನಗೆ ಸಮಯ ಬೇಕು. ಹಳೇದೆಲ್ಲ ಸುಲಭವಾಗಿ ಮರೆಯುವಂಥದ್ದಲ್ಲ, ಅದು ನಿಮಗೂ ಗೊತ್ತು. ವೃದ್ಧಿ ನನಗೆ ಒಳ್ಳೆ ಗೆಳತಿ, ನನಗೆ ಅವಳಂದರೆ ಇಷ್ಟ. ಆದರೆ ಪ್ರೀತಿ ನಂಗೆ ಅವಳ ಮೇಲೆ ಪ್ರೀತಿ ಮೂಡಲಿಲ್ಲ. ಆದರೆ ಯಾವತ್ತೂ ಮೂಡುವುದಿಲ್ಲ ಅಂತ ನಾನು ಹೇಳುವುದೂ ಇಲ್ಲ. ಸ್ವಲ್ಪ ಸಮಯ ಬೇಕಾಗುತ್ತದೆ. ನೀವು ನಮ್ಮ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ ಅಮ್ಮ, ಎಲ್ಲ ಸರಿಯಾಗ್ತದೆ ಎಂದರವರು. ಯಾಕೋ ಅಲ್ಲಿ ನಿಲ್ಲಲು ಮನಸ್ಸಾಗದೆ ನೇರ ರೂಮಿಗೆ ಬಂದೆ. ಪದೇ ಪದೇ ಅತ್ತೆ ಮಾವ ಹೇಳುವ ಈ ಹಳೆ ನೆನಪು ಯಾವುದಾಗಿರಬಹುದು? ಅವರ ಜೀವನದಲ್ಲಿ ಏನೋ ಕಹಿ ಘಟನೆ ನಡೆದಿದೆ, ಅದಂತೂ ನಿಜ. ಅವರು ಬರುವ ಮೊದಲೇ ಮಲಗಿದೆ, ಅಲ್ಲ ಮಲಗಿದಂತೆ ನಟಿಸಿದೆ. ಸ್ವಲ್ಪ ಹೊತ್ತು ಕಳೆದು ಕಣ್ಣು ತೆರೆದಾಗ ಅವರು ರೂಮಿನಲ್ಲಿ ಇರಲಿಲ್ಲ. ಆದರೆ ರೂಮ್ ಒಳಗಿಂದಲೇ ಲೋಕಾಗಿತ್ತು. ಆಗ ನನಗೆ ಅವರ ರಹಸ್ಯ ಕೋಣೆಯ ನೆನಪಾಯಿತು. ಸ್ವಲ್ಪ ಹೊತ್ತು ಅವರಿಗಾಗಿ ಕಾದು ಕುಳಿತೆ. ಆದರೆ ಅವರು ಯಾವಾಗ ಅಲ್ಲಿಂದ ಬಂದರೋ ನನಗೆ ತಿಳಿಯಲಿಲ್ಲ. ಯಾಕೆಂದರೆ ಅದರ ಮೊದಲೇ ನಿದ್ರಾದೇವಿ ನನ್ನನ್ನು ಅವಳ ಮಡಿಲಿಗೆ ಸೇರಿಸಿದ್ದಳು. ಬೆಳಗ್ಗೆ ಬೇಗ ಎಚ್ಚರವಾಯಿತು. ಅವರಿನ್ನೂ ಸೋಫಾದಲ್ಲೇ ಮಲಗಿದ್ದರು. ನಾನು ಬೇಗ ಫ್ರೆಶ್ ಆಗಿ ಅಡುಗೆ ಕೋಣೆಗೆ ಹೋದೆ. ಅತ್ತೆಗೆ ಸಹಾಯ ಮಾಡಿದೆ. ಅವರ ರಹಸ್ಯ ಕೋಣೆಯಲ್ಲಿ ಏನಿರಬಹುದು ಎಂದು ಮತ್ತೆ ನನ್ನಲ್ಲಿ ಕುತೂಹಲ ಮೂಡಿತು. ಆದರೆ ಅದರ ಬಗ್ಗೆ ತಿಳಿಯಲು ಮಾತ್ರ ನನಗೆ ಸಾಧ್ಯವಿರಲಿಲ್ಲ. ಒಂದು ವೇಳೆ ಅವರ ಜೀವನದಲ್ಲಿ ನಡೆದ ಕಹಿ ಘಟನೆಯ ಬಗ್ಗೆ ಏನಾದರೂ ಸುಳಿವು ಆ ರಹಸ್ಯ ಕೋಣೆಯಲ್ಲೇ ಇರಬಹುದೇನೋ. ನಾನು ಆಫೀಸ್ಗೆ ಹೋಗಲು ಹೊರಟಿದ್ದೆ. ಒಬ್ಬಳೇ ಹೋಗುವ ಎಂದು ಅಂದುಕೊಂಡಿದ್ದರೂ ಅವರೇ ಸ್ವತಃ ನನ್ನನ್ನು ಆಫೀಸ್ ತನಕ ಬಿಟ್ಟು ಹೋದರು. ನಾನು ಅವರು ಹೋದ ದಾರಿಯನ್ನೇ ನೋಡುತ್ತಾ ನಿಂತೆ. ಅವರು ನನ್ನನ್ನು ಪ್ರೀತಿಸದೇ ಇರಬಹುದು, ಆದರೆ ನನ್ನನ್ನು ಒಳ್ಳೆ ಗೆಳತಿಯಾಗಿ ಕಾಣುತ್ತಾರಲ್ವಾ, ನನ್ನನ್ನು ಗೌರವಿಸ್ತಾರಲ್ವಾ, ನನ್ನ ಬಗ್ಗೆ ಕಾಳಜಿ ಮಾಡ್ತಾರಲ್ವಾ, ಅಷ್ಟು ಸಾಕು. ನನಗೂ ಅವರ ಮೇಲೆ ಇನ್ನೂ ಪ್ರೀತಿ ಮೂಡಿಲ್ಲ. ಅವರ ಬಗ್ಗೆ ಗೌರವವಿದೆ, ಕಾಳಜಿ ಇದೆ ಅಷ್ಟೆ. ಆಫೀಸ್ನಲ್ಲಿ ನನ್ನ ಮೊದಲನೇ ದಿನ. ತೊಂದರೆ ಏನೂ ಆಗಲಿಲ್ಲ. ಕೆಲವರು ಬಂದು ನನ್ನನ್ನು ಮಾತನಾಡಿಸಿದರು. ಯಾಕೋ ಯಾರ ಸ್ನೇಹವೂ ಬೇಕು ಎಂದು ಅನಿಸಲಿಲ್ಲ. ಸಂಜೆ ಮನೆಗೆ ಹೋದಾಗ ವಿದ್ಯಮ್ಮ ಅತ್ತೆ ಜೊತೆ ಕುಳಿತು ಮಾತನಾಡುತ್ತಿದ್ದರು. ನಿಮ್ಮ ಮನೆ ಇಷ್ಟು ಹತ್ತಿರದಲ್ಲಿ ಇದ್ದರೂ ನೀವು ಯಾಕೆ ನನ್ನನ್ನು ಮಾತಾಡಿಸಲಿಕ್ಕೆ ಬರಲಿಲ್ಲ ಎಂದು ಕೇಳಿದೆ. ಅತ್ತೆ ನನ್ನನ್ನೇ ಆಶ್ಚರ್ಯದಿಂದ ನೋಡಿದರು. ನಾನು ವಿದ್ಯಮ್ಮನ್ನ ನೋಡಿದ್ದು ಒಂದೇ ಸಾರಿ, ಆದರೆ ಅವರ ಜೊತೆ ಇಷ್ಟು ಬೇಗ ಹೇಗೆ ಆತ್ಮೀಯತೆಯಿಂದ ಮಾತನಾಡಿಸಿದೆ ಎಂದು ಅತ್ತೆಗೆ ಆಶ್ಚರ್ಯವಾಗಿರಬೇಕು. ಅವರ ಗೊಂದಲವನ್ನು ಪರಿಹರಿಸುವಂತೆ ನಾನೇ ಅವರ ಬಳಿ, ಅದ್ಯಾಕೋ ಗೊತ್ತಿಲ್ಲ ಅತ್ತೆ, ವಿದ್ಯಮ್ಮ ಜೊತೆಗಿದ್ರೆ ನಮ್ಮಮ್ಮ ನನ್ನ ಜೊತೆ ಇದ್ದ ಹಾಗೆ ಅನಿಸುತ್ತೆ, ಅದಕ್ಕೆ ನನಗೆ ಅವರನ್ನು ನೋಡಬೇಕು ಅನ್ನಿಸ್ತಾ ಇರ್ತದೆ ಎಂದಾಗ ಅತ್ತೆ ಮುಗುಳ್ನಗೆ ಬೀರಿದರೆ ವಿದ್ಯಮ್ಮ ನನ್ನ ಪಕ್ಕ ಬಂದು ನನ್ನ ಕೆನ್ನೆ ಹಿಡಿದು ನನ್ನನ್ನೇ ನೋಡುತ್ತಿದ್ದರು. ಅವರ ಕಣ್ಣಲ್ಲಿ ನೀರು ಹರಿಯುವುದನ್ನು ಗಮನಿಸಿದೆ. ನಾನು ಅವರ ಕಣ್ಣೀರನ್ನು ಒರೆಸಿದೆ. ಅದರ ನಂತರ ನನಗೆ ರಜಾ ಇದ್ದಾಗಲೆಲ್ಲ ವಿದ್ಯಮ್ಮನ ಜೊತೆ ಹೊರಗಡೆ ಹೋಗ್ತಿದ್ದೆ. ಕೆಲವೊಂದು ಸಾರಿ ಅತ್ತೆಯು ನಮ್ಮ ಜೊತೆ ಬರ್ತಿದ್ರು. ವಿದ್ಯಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಶಾಪಿಂಗ್ಗೆ ಹೋಗ್ತಿದ್ದೆ.
ವಿದ್ಯಮ್ಮ ಅವರ ಗಂಡನನ್ನು ಪರಿಚಯ ಮಾಡಿಸಿದರು. ಅವರ ಜೊತೆ ಮಾತನಾಡಿದೆ. ಇಬ್ಬರೂ ನನಗೆ ಆಪ್ತರೆನಿಸಿದರು. ಒಂದು ದಿನ ಅವರಿಬ್ಬರನ್ನು ನನ್ನ ತವರು ಮನೆಗೆ ಕರೆದೆ. ಆದರೆ ಅವರು ಬರುವುದಿಲ್ಲ ಎಂದರು. ಆರ್ಯನಿಗೆ ಸಮಯ ಸಿಕ್ಕಾಗಲೆಲ್ಲ ನನಗೆ ಸಮಯ ನೀಡುತ್ತಿದ್ದರು. ನಾವಿಬ್ಬರೂ ಒಳ್ಳೆ ಫ್ರೆಂಡ್ಸ್ ಆದೆವು. ನಮ್ಮ ಜೀವನ ಸುಗಮವಾಗಿ ಸಾಗುತ್ತಿತ್ತು. ಒಂದಿನ ನಾನು ಆಫೀಸ್ನಲ್ಲಿರುವಾಗ ನನ್ನ ಫೋನಿಗೆ ಒಂದು ಕರೆ ಬಂತು. ಮನೆಯಿಂದ ಅತ್ತೆ ಕರೆ ಮಾಡಿದ್ದರು. ವೃದ್ಧಿ, ಬೇಗ ಆಸ್ಪತ್ರೆಗೆ ಬಾಮ್ಮ, ಆರ್ಯ ಆಸ್ಪತ್ರೆಯಲ್ಲಿದ್ದಾನೆ ಎಂದರು. ನಾನು ಕೇಳಿದ ವಿಷಯ ನಿಜವಾ? ನನ್ನಿಂದ ನಂಬಲಾಗಲಿಲ್ಲ. ಕೈಕಾಲು ನಡುಗಲಾರಂಭಿಸಿತು. ತಕ್ಷಣ ನಮ್ಮ ಸೀನಿಯರ್ಗೆ ವಿಷಯ ತಿಳಿಸಿ ನಾನು ಬೇಗ ಆಸ್ಪತ್ರೆಗೆ ಹೋದೆ. ಅತ್ತೆ ನನ್ನನ್ನು ನೋಡಿ ನನ್ನ ಬಳಿಗೆ ಬಂದು ನನ್ನನ್ನು ತಬ್ಬಿಕೊಂಡು ಅತ್ತರು. ನನಗೆ ಅವರನ್ನು ಹೇಗೆ ಸಮಾಧಾನ ಮಾಡಬೇಕೋ ತಿಳಿಯಲಿಲ್ಲ. ಅತ್ತೆ, ಅವರಿಗೆ ಏನಾಗಿದೆ ಎಂದು ಕೇಳಿದೆ. ಯಾರೋ ಅವನಿಗೆ ಆಕ್ಸಿಡೆಂಟ್ ಮಾಡಿದ್ದಾರಮ್ಮ, ಯಾವುದೋ ಕೇಸಿನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಹೋಗಿದ್ದ, ಯಾರೋ ಬೇಕಂತಲೇ ಆಕ್ಸಿಡೆಂಟ್ ಮಾಡಿಸಿದರು ಎಂದರು. ನಾನು ಅತ್ತೆಯ ಜೊತೆ ಅವರನ್ನು ನೋಡಲು ಹೋದೆ. ಮಾವ ಅದಾಗಲೇ ಅವರ ಬಳಿ ಕುಳಿತಿದ್ದರು. ಅವರ ನೆತ್ತಿಗೆ ಹಾಗೂ ಕಾಲಿಗೆ ಕೈಗೆ ಬ್ಯಾಂಡೇಜ್ ಹಾಕಲಾಗಿತ್ತು. ಯಾಕೋ ಅದನ್ನು ನೋಡಿ ನನಗೆ ತಿಳಿಯದೆ ನಾನು ಜೋರಾಗಿ ಅಳಲಾರಂಭಿಸಿದೆ. ಅತ್ತೆ ಮಾವ ಯಾವಾಗ ಅಲ್ಲಿಂದ ಹೋದರೋ ನನಗೆ ತಿಳಿಯದು. ನೀನೇನು ಚಿಕ್ಕ ಮಗುನ, ಯಾಕೆ ಹೀಗೆ ಅಳ್ತಾ ಇದೆಯಾ? ನೋಡು, ನನಗೇನೂ ಆಗಿಲ್ಲ, ನಾನು ಆರಾಮಾಗೇ ಇದ್ದೇನೆ ಎಂದರು. ನಾನೇನೂ ಮಾತನಾಡಲಿಲ್ಲ. ನನ್ನಿಂದ ಅಳು ತಡೆಯಲಾಗುತ್ತಿರಲಿಲ್ಲ. ಒಂದು ವೇಳೆ ಅವರಿಗೇನಾದರೂ ಆಗಿದ್ರೆ ಅದರ ಬಗ್ಗೆ ಯೋಚನೆ ಮಾಡಲೇ ಕಷ್ಟವಾಯಿತು. ವೃದ್ಧಿ, ಇಲ್ಲಿ ಬಾ, ಕೂತ್ಕೋ ಎಂದು ಅವರ ಪಕ್ಕ ಕೂರಲು ಹೇಳಿದರು. ನನಗೇನೂ ಆಗಿಲ್ಲ, ಯಾಕೆ ಹೀಗಾಡ್ತಿದ್ಯಾ ಎಂದು ಅವರು ಮತ್ತೆ ಹೇಳಿದಾಗ, ನಿಮಗೇನಾದರೂ ಆಗಿದ್ರೆ ನಾನು ಖಂಡಿತ ಬದುಕಿರ್ತಿರ್ಲಿಲ್ಲ. ನೀವು ನನ್ನಿಂದ ದೂರ ಆದರೆ ನಂಗೆ ಸಹಿಸೋಕ್ಕಾಗಲ್ಲ, ಯಾಕಂದರೆ ಎಂದು ಮಾತು ನಿಲ್ಲಿಸಿದೆ. ನಾನು ಆಗ ಬೇಸರದಲ್ಲಿದ್ದೆ. ಮನಸ್ಸಲ್ಲಿದ್ದ ಮಾತನ್ನು ಮಾತನಾಡ್ತಿದ್ದೆ. ಏನು ಮಾತಾಡ್ತಿದ್ನೋ ಅದನ್ನು ಯೋಚಿಸದೆ ಮಾತಾಡ್ತಿದ್ದೆ. ಯಾಕಂದರೆ ಎಂದವರು ನನ್ನನ್ನು ಪ್ರಶ್ನಿಸಿದಾಗ, ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೇನೆ. ನಿಮ್ಮ ಮೇಲೆ ಮೊದಲು ಪ್ರೀತಿ ಇರಲಿಲ್ಲ. ನಿಮ್ಮನ್ನು ನನ್ನ ಒಳ್ಳೆ ಫ್ರೆಂಡ್ ಅಂತಲೇ ಅಂದ್ಕೊಳ್ತಿದ್ದೆ. ಆದರೆ ಈಗ ನನಗೆ ತಿಳಿಯದೆ ನಿಮ್ಮನ್ನು ಪ್ರೀತಿಸಲು ಆರಂಭಿಸಿದೆ. ಮನಸಾರೆ ನನ್ನ ಗಂಡ ಅಂತ ಒಪ್ಕೊಂಡಿದ್ದೇನೆ. ನಂಗೊತ್ತು ನೀವು ನನ್ನನ್ನು ಪ್ರೀತಿಸ್ತಿಲ್ಲ ಅಂತ, ಆದರೆ ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೇನೆ. ನೀವು ನನ್ನನ್ನು ಪ್ರೀತಿಸಿ ಅಂತ ನಾನು ಯಾವತ್ತೂ ನಿಮ್ಮನ್ನು ಕೇಳಲ್ಲ. ಆದರೆ ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ ಪ್ಲೀಸ್. ನೀವು ಯಾವಾಗಲೂ ನನ್ನ ಕಣ್ಮುಂದೆ ಇರಬೇಕು ಎಂದು ಹೇಳಿ ತಲೆ ತಗ್ಗಿಸಿದೆ. ಅವರು ನನ್ನ ಬಗ್ಗೆ ಏನು ಅಂದ್ಕೊಳ್ತಾರೋ ನಂಗೆ ಗೊತ್ತಿಲ್ಲ. ಮನಸ್ಸಿನ ಮಾತನ್ನು ಅವರಿಗೆ ಹೇಳಿದೆ. ಮತ್ತೆ ನೋಡಿದಾಗ ಅವರು ಏನೂ ಮಾತನಾಡದೆ ಮೌನವಾಗಿ ಕಣ್ಣು ಮುಚ್ಚಿದ್ದರು. ಅವರ ಒಂದು ಕಣ್ಣಿಂದ ನೀರು ಹರಿಯುತ್ತಿತ್ತು. ಬಹುಶಃ ನನ್ನ ಮಾತು ಅವರ ಮನಸ್ಸನ್ನು ನೋಯಿಸಿರಬೇಕು. ಮುಂದುವರೆಯುವುದು.